ನಮಸ್ಕಾರ. ಮಿನಿ ವ್ಲಾಗಲ್ಲಿ ನಾನು ಹಾಕಿದ್ದೆ ಅಮ್ಮನ ಮನೇಲಿದ್ದೆ ಅಂತ. ಬೆಳಗ್ಗೆನೆ ನಾನು ಅವ್ರಿಗೆ ಯಾರಿಗೂ ಹೇಳಿಲ್ಲ, ಯಾಕೆಂದರೆ ಎಲ್ಲರೂ ನಿದ್ದೆ ಮಾಡ್ತಾಯಿದ್ರು. ನನಗೆ ಆರು ಗಂಟೆಗೆ ಕರೆಕ್ಟಾಗಿ ಎಚ್ಚರಿಕೆ ಆಯಿತು. ಹಂಗಾಗಿ ಅಮ್ಮನ ಮನೆಯಿಂದ ನಾನು ಸೀದಾ ನಡ್ಕೊಂಡು ಬಂದ್ಬಿಟ್ಟೆ. ಯಾಕೆಂದರೆ ಭಾನುವಾರ ಆಗಿರೋದ್ರಿಂದ ಮಕ್ಕಳು ಆಟ ಆಡೋದಕ್ಕೆ ಬ್ಯಾಸ್ಕೆಟ್ ಬಾಲ್ ಇರ್ಬೋದು, ಅದಕ್ಕೆಲ್ಲ ಹೋಗ್ತಾ ಇರ್ತಾರೆ. ಅವರು ಖಾಲಿ ಹೊಟ್ಟೆಲಿ ಹೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಒಂಥರ ಆಗ್ತಾಯಿತ್ತು ಮನಸ್ಸಲ್ಲಿ. ನೋಡಿ, ಜ ತಾಯಿ ಮನಸ್ಸು ಅಂದರೆ ಹೆಂಗೆ ಆಗ್ತಾ ಇರುತ್ತೆ ನಮಗೆ. ನಾವು ಒಂದಿನ ಅಲ್ಲಿ ಇಲ್ಲಿ ಹೋದ್ರೂ ನಮ್ಮ ಮನಸ್ಸೆಲ್ಲ ಇಲ್ಲೇ ಇರುತ್ತೆ. ಹಂಗಾಗಿ ಸುಮ್ಮನೆ ಎದ್ದು ಅವ್ರಿಗೆ ಯಾರಿಗೂ ಹೇಳ್ದೆ ನಾನು ಬಂದ್ಬಿಟ್ಟೆ. ಬಂದು ನೋಡಿದ್ರೆ ಅನ್ನ ನೆನ್ನೆ ಮಾಡಿಟ್ಟಿದ್ದು, ನಾಯಿಗೂ ಕೂಡ ಹಾಕಿಲ್ಲ, ಹಂಗೇನೆ ಸ್ವಲ್ಪ ತಿಂದಿದ್ದಾರೆ ಅಷ್ಟೇನೆ. ಅದಕ್ಕೆ ಎಲ್ಲನೂ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡಿದೆ. ಈ ವಾಯ್ಸ್ ಓವರ್ ಕೊಡಬೇಕಾದ್ರೂ ನನಗೆ ತುಂಬಾ ಭಯ ಆಗ್ತಾಯಿತ್ತು. ಯಾಕೆಂತಂದರೆ ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮ್ ಈ ಥರ ಒಂದು ಭಯ ಆಗಿದ್ದು ಅಂತ ಹೇಳ್ಬೋದು. ಅದೇನಾಯಿತು, ಏನು ನಾನು ಏನು ಲೇಜಿ ಮಾಡಿದೆ ಅದನ್ನೆಲ್ಲ ಹೇಳ್ತೀನಿ. ಇದನ್ನು ಅಕ್ಕ ಮತ್ತು ಅಕ್ಕನ ಮಗ ಎಲ್ಲ ಬಂದಿದ್ರಲ್ವ, ಹಾಗಾಗಿ ಈಸಿಯಾಗಿ ಯಾವುದಾಗೋದು ನಾವು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಬ್ರೇಕ್ಫಾಸ್ಟ್ ಆಗಿ ಇಡ್ಲಿ ದೋಸೆ ಆದರೆ ಬೇಗ ಆಗುತ್ತಲ್ವ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ನಾನು ದೋಸೆಗೆ ನೆನೆ ಹಾಕ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಯಾವ ದೋಸೆ ಬೇಕಾದರೂ ನಾವು ಮಾಡ್ಕೊಳ್ಬೋದು. ಅದಕ್ಕೆ ಹೀರೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಎರಡು ಒಂದು ವಾರ ಇಟ್ಟರೆ ಫ್ರಿಜ್ಜಲ್ಲಿ ಒಂದು ವಾರ ಇಟ್ಕೊಂಡು ತಿನ್ಬೋದು, ಹೊರಗಡೆ ಇಡ್ತೀವಂದರೆ ಎರಡು ದಿನ ಇಟ್ಕೊಂಡು ತಿನ್ಬೋದು. ತುಂಬಾ ರುಚಿಯಾಗುತ್ತೆ. ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹೀರೆಕಾಯಿನೆಲ್ಲ ನಾನು ತೊಳೆದು ಈ ಥರ ಸಿಪ್ಪೆನೆಲ್ಲ, ಜಾಸ್ತಿ ಸಿಪ್ಪೆನ ತೆಗಿಯೋದಕ್ಕೆ ಹೋಗ್ಬಾರ್ದು. ಈ ಥರ ಚೆನ್ನಾಗಿ ಸಿಪ್ಪೆನ ತೆಗೆದ್ಬಿಟ್ಟು ಮತ್ತೆ ತೊಳ್ಕೊಂಡು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಬೇಗ ಆಗಿಬಿಡುತ್ತೆ. ಒಂದು ಹತ್ತು ನಿಮಿಷ ಟೈಮ್ ಇದ್ದರೆ ಸಾಕು, ಬೇಗನೆ. ಒಂದು ಕಡೆ ನಾನು ಬೆಳಗ್ಗೆ ಹೋಗಿ ಸಂಜೆ ಆಗುತ್ತೆ ಅಂದ್ಕೊಂಡೆ ಬರೋದು. ಯಾಕೆಂದರೆ ನಾವು ಹೋಗ್ತಾ ಇರೋದು ಮಲ್ಲೇಶ್ವರಮಲ್ಲಿ, ಮಲ್ಲೇಶ್ವರಂಗೆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಅಲ್ಲಿಂದ ನಾನು ಬಸವನಗುಡಿ ಬಂಡಿ ಮಕ್ಕಳಮ್ಮ ಇದ್ದಾರಲ್ಲ, ಅದು ಅವ್ರನ್ನ ನಾನು ತುಂಬ ದಿನದಿಂದ ಅಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ದೆ. ನಮ್ಮ ಅಕ್ಕನೂ ಕೂಡ ಅಲ್ಲಿಗೆ ಹೋಗೋಣ ಅಂತ ಅಂದ್ಲು. ಹಂಗಾಗಿ ಅಲ್ಲಿಂದ ಅಲ್ಲಿಗೆ ಹೋಗೋಣ ಅಂತಂದರೆ ಈ ಸಂಜೆ ಐದಾರು ಗಂಟೆ ಆಗುತ್ತೆ. ಅದಕ್ಕೆ ಎರಡು ಥರ ಪಲ್ಯ ಮಾಡಿ ದೋಸೆ ಮಾಡಿ ಇಟ್ಬಿಟ್ಟು ಹೋದರೆ ದೋಸೆ ಮಕ್ಳು ಮಾಡ್ಕೋತಾರೆ, ಪಲ್ಯ ಇತ್ತು ಅಂತಂದರೆ ಅಂತೇಳಿ ನಾನು ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಆಲೂಗೆಡ್ಡೆ ಪಲ್ಯ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಆಲೂಗೆಡ್ಡೆನ ಒಂದು ಕುಕ್ಕರಲ್ಲಿ ಇಟ್ಬಿಟ್ಟು ನಾನು ಕೂಗಿಸ್ಕೊಳ್ತಾ ಇದ್ದೀನಿ. ಇವಾಗ ಪಲ್ಯ ಮಾಡ್ತಾ ಇದ್ದೀನಿ. ಇದಕ್ಕೆ ಜೀರಿಗೆ ಮತ್ತು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಆದ ನಂತರ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹುರಿದ ನಂತರ ಟೊಮೊಟೊನು ಕೂಡ ಹಾಕ್ಕೊಂಡು ಅದಕ್ಕೆ ಹೀರೆಕಾಯಿನೂ ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ನಾವು ಅದನ್ನು ಬೇಯಿಸ್ಕೊಳ್ಬೇಕು. ಅದೇ ಟೈಮ್ಗೆ ನಾನು ಉಪ್ಪನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ಕೊಂಡ್ರೆ ಇದು ಚೆನ್ನಾಗಿ ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ನೀರು ಹಾಕ್ತೇನೆ ಬೇಯಿಸ್ಕೊಂಡ್ರೆ ಆರಾಮಾಗಿ ನಾವು ಹೊರಗಡೆ ಎರಡು ದಿನ ಇಡ್ಬೋದು, ಫ್ರಿಜ್ಜಲ್ಲಿ ಒಂದು ವಾರ ಇಡ್ಬೋದು. ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗುತ್ತೆ ಈ ಒಂದು ಗೊಜ್ಜು ಅಥವಾ ಚಟ್ನಿ ಅಂತ ಹೇಳ್ಬೋದು. ಈ ಥರ ಚೆನ್ನಾಗಿ ನಾವು ಇದು ಮಾಡಿದ ನಂತರ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ನಾವು ಮಿಕ್ಸಿನಲ್ಲಿ ತರ್ತರಿಯಾಗಿ ರುಬ್ಕೊಳ್ಬೇಕಾಗತ್ತೆ. ತುಂಬ ನುಣ್ಣಗೆ ರುಬ್ಬಿದ್ರೆ ಚೆನ್ನಾಗಾಗಲ್ಲ.
ಇವಾಗ ನೋಡಿ ಈ ಥರ ಚೆನ್ನಾಗಿ ಆದ ನಂತರ ನಾನು ಇದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾನು ಅವಾಗವಾಗ ತಿರುಗಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಅಷ್ಟರಲ್ಲಿ ಆಲೂಗೆಡ್ಡೆ ಕೂಡ ಚೆನ್ನಾಗಿ ಮೂರು ವಿಷಲ್ ತಗೊಂಡಿತ್ತು. ಹಾಗಾಗಿ ಅದ್ರ ಸಿಪ್ಪೆನೂ ಕೂಡ ನಾನು ಬಿಡಿಸ್ಕೊಂಡು ನಿಮಗೆ ತೋರಿಸ್ತೀನಿ. ಇದಕ್ಕೇನೆ ನಾನು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೊಂಡು ನಂತರ ತಣ್ಣಗಾಗಿದ್ಮೇಲೆ ಅರಿಶಿನ ಹಾಕ್ಕೊಂಡು, ನೀವು ಇಂಗನ್ನ ಬಳಸೋರಿದ್ರೆ ಬಳಸ್ಬೋದು, ನಾನು ಇಂಗನ್ನ ಹಾಕಿಲ್ಲ ಇಲ್ಲಿ. ಅರಿಶಿನ ಪುಡಿನ ಹಾಕ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಆ ತಣ್ಣಗಾಗೋ ಅಷ್ಟರಲ್ಲಿ ನಾನು ಸಿಪ್ಪೆನೆಲ್ಲ ಸುಲ್ಕೊಂಡು ಬಂದಿದ್ದೀನಿ. ಈ ಒಂದು ಪೊಟ್ಯಾಟೊ ಪಲ್ಯನ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಾಗಿತ್ತು ಅಂತಂದರೆ ತುಂಬ ರುಚಿಯಾಗುತ್ತೆ ಈ ಥರ ಮಾಡಿಕೊಂಡ್ರೆ. ಇವಾಗ ಅದಾದ ನಂತರ ನಾನು ಇನ್ನೊಂದು ಇದರಲ್ಲಿ ಬೇಗನೆ ಹೋಗ್ಬೇಕಲ್ವಾ, ಅಲ್ಲಿ ಹನ್ನೆರಡುವರೆಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ ಮಲ್ಲೇಶ್ವರಮಲ್ಲಿ. ಹಂಗಾಗಿ ಎರಡು ಥರದ ಪಲ್ಯ ಎಲ್ಲ ಮಾಡಿಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ, ಆದರೆ ಆಗ್ತಾನೆ ಇಲ್ಲ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ತರ್ತರಿಯಾಗಿ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ನಾನು ಮಾಡೋ ಅಷ್ಟರಲ್ಲಿ ಮಗ ಕೂಡ ಬಂದ. ಹಂಗಾಗಿ ನಮ್ಮ ನಾಗೇಂದ್ರಗಂತೂ ಚಟ್ನಿ ತುಂಬಾ ಇಷ್ಟ ಆಯಿತು. ಎರಡು ಸಲ ಕೈಗೆ ಹಾಕ್ಸ್ಕೊಂಡು ತಿಂತಾ ಇದ್ದ. ಅಷ್ಟರಲ್ಲಿ ದೋಸೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ದೋಸೆ ಕೂಡ ಹಾಕ್ತಾ ಇದ್ದೀನಿ ಫಟಾಫಟ್ ಅಂತ. ನಂತರ ನಾನು ಸ್ನಾನಕ್ಕೆ ಹೋಗಬೇಕು, ಪೂಜೆಯನ್ನು ಮಾಡಿಲ್ಲ, ಹಾಗಾಗಿ ದೋಸೆ ಹಾಕೊಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ಒಬ್ಬೊಬ್ಬರಾಗಿ ಬರ್ತಾನೆ ಇದ್ರು. ಅವನು ಬ್ಯಾಸ್ಕೆಟ್ ಬಾಲ್ ಒಬ್ಬ ಹೋಗಿದ್ದಾನೆ, ಒಬ್ಬ ಶಟಲ್ ಕಾಕ್ ಆಡೋದಕ್ಕೆ ಒಬ್ಬ ಹೋಗಿದ್ದಾನೆ. ಹಂಗಾಗಿ ಒಬ್ಬೊಬ್ರು ಒಬ್ಬರಾದ್ಮೇಲೆ ಒಬ್ರು ಬರ್ತಾನೆ ಇದ್ರು. ಹಂಗಾಗಿ ನಮ್ಮ ಅಕ್ಕನಿಗೆ ಹೇಳ್ದೆ ಒಂದೆರಡು ದೋಸೆ ಹಾಕ್ಕೊಡು ಚಿಕ್ಕ ಮಗನಿಗೆ ಅಂತ. ಅವನು ಅದನ್ನ ಇವ್ನಿಗೆ ದೊಡ್ಡವನ್ಗೆ ಮಾತ್ರ ನಾನು ಹಾಕೊಟ್ಟೆ. ಅವಳು ಆಲ್ರೆಡಿ ಇಡ್ಲಿ ಮಾಡಿಲ್ಲಂತೆ ನಮ್ಮ ದೀಪು, ಹಂಗಾಗಿ ಅಲ್ಲೇ ತಿನ್ಬಿಟ್ಟು ಬಂದಿದ್ರು ಇಬ್ರು, ಬೇಗ ಹೋಗೋಣ ಅಂತೇಳಿ. ಆದರೆ ರಾತ್ರಿ ಸ್ವಲ್ಪ ಹರಟೆ ಎಲ್ಲ ಜಾಸ್ತಿ ಆಯಿತು ಅನಿಸುತ್ತೆ, ಇಬ್ಬರು ಕೂಡ ಎಂಟು ಗಂಟೆ ಆದರೂ ಎದ್ದಿರಲಿಲ್ಲ. ಹಂಗಾಗಿ ನಾನು ಆರು ಗಂಟೆಗೇ ಎದ್ದು ಸೀದಾ ನಮ್ಮ ಮನೆಗೆ ನಡ್ಕೊಂಡೇ ಬಂದ್ಬಿಟ್ಟೆ ನಾನು. ಇವಾಗ ದೋಸೆ ಎಲ್ಲ ತುಂಬ ಚೆನ್ನಾಗಿ ದೋಸೆ ಸಾಫ್ಟಾಗಿ ಆಯಿತು. ಅಷ್ಟರಲ್ಲಿ ಅಕ್ಕ ಹಾಕ್ತಾಯಿದ್ಲು, ನೀನು ಸ್ನಾನ ಮಾಡ್ಕೊಂಬೋಗು ನಾನು ಹಾಕ್ಕೊಡ್ತೀನಿ ಅಂತ. ಪೂಜೆ ಎಲ್ಲ ಆಯಿತು. ಇವಾಗ ನಾನು ಟಿಫನ್ ತಿನ್ನೋಣ ಅಂತ ತಿಂತಾ ಇದ್ದೀನಿ. ಅದೇನೋ ನಾವೇ ದೋಸೆ ಮಾಡಿದ್ರೆ ತಿನ್ನೋದಕ್ಕೆ ಆಗಲ್ಲ, ಎರಡು ದೋಸೆ ಹಾಕ್ಕೊಂಡಿದ್ದೀನಿ, ಒಂದೇ ತಿಂದಿದ್ದು, ಇನ್ನೊಂದನ್ನ ನಂದು ಚಿಕ್ಕ ಮಗನ ತಿನ್ನಿಸ್ಬಿಟ್ಟು ಇವಾಗ ರೆಡಿ ಆಗಿದ್ದೀವಿ. ಆದರೆ ಟೈಮ್ ಹನ್ನೊಂದು ಗಂಟೆ ಆಲ್ರೆಡಿ ಆಗೋಗಿತ್ತು ನಾವು ಆಟೋ ಬುಕ್ ಮಾಡಿದಾಗ. ಬಸ್ಸಲ್ಲಿ ಹೋಗೋಣ ಅಂದರೆ ಹನ್ನೆರಡುವರೆ ಕ್ಲೋಸ್ ಆಗಿಬಿಟ್ರೆ ಅಲ್ಲಿವರೆಗೂ ಹೋಗಿದ್ದು ವೇಸ್ಟ್ ಆಗುತ್ತೆ ಅಂತೇಳಿ ಮಗ ಹಂಗೆ ಬುಕ್ ಮಾಡಿಕೊಟ್ಟ. ಹಂಗಾಗಿ ಫಸ್ಟು ನಾವು ಬಂದಿದ್ದು ಕಾಡುಮಲ್ಲೇಶ್ವರ ದೇವಸ್ಥಾನಕ್ಕೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾ ಇದ್ರೆ ಅಲ್ಲೇ ಕುತ್ಕೊಂಡ್ಬಿಡ್ಬೇಕು ಅನ್ಸುತ್ತೆ. ಅದರಲ್ಲೂ ಗಂಗಮ್ಮನ ನೋಡ್ತಾ ಇದ್ರಂತೂ ಅಲ್ಲಿಂದ ಬರೋದಕ್ಕೆ ಮನಸ್ಸಾಗ್ಲಿಲ್ಲ ನನಗೆ. ತುಂಬ ಚೆನ್ನಾಗಿದೆ, ತುಂಬ ಸಲ ಹೋಗಿದ್ದೀನಿ ನಾನು. ಇಲ್ಲಿ ಪ್ರಸಾದವಾಗಿ ನಮಗೆ ಕಲ್ಸಕ್ಕರೆ ಕೂಡ ಕೊಟ್ಟಿದ್ರು. ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡಿದ್ವಿ. ಕುತ್ಕೊಂಡು ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿ ನೇಚರ್ ಮಧ್ಯ ಇದೆ ಅಂತಂದರೆ, ನೀವು ಏನಾದರೂ ಯಾರಾದರೂ ನಿಮಗೆ ಹಳ್ಳಿಯಿಂದ ಯಾರಾದರೂ ಬಂದರೆ, ರಿಲೇಟಿವ್ ಬಂದರೆ ಖಂಡಿತವಾಗ್ಲೂ ನೀವು ಮಲ್ಲೇಶ್ವರಂ ಕರ್ಕೊಂಡೋದ್ರೆ ನಾಲ್ಕೈದು ದೇವಸ್ಥಾನ ಒಂದೇ ಕಡೆ ಇದೆ, ಎಲ್ಲರಿಗೂ ತುಂಬ ಖುಷಿ ಆಗುತ್ತೆ. ಇವಾಗ ನೋಡಿ ಇಲ್ಲೆಲ್ಲ ಬಂದು ನಾಗ ಪ್ರತಿಷ್ಠಾಪನೆ ಎಲ್ಲ ಆಗಿರುತ್ತಲ್ವ ನಾಗಕಲ್ಲು, ಅದನ್ನೆಲ್ಲ ನೋಡ್ ನೋಡಿಕೊಂಡು ಅರಳಿ ಮರ ಎಲ್ಲ ಸುತ್ತಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಅಲ್ಲಿಂದ ಬಂದಿದ್ದು ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಪುಳಿಯೋಗರೆನ ಪ್ರಸಾದವಾಗಿ ಕೊಟ್ಟಿದ್ರು. ತುಂಬಾನೇ ಚೆನ್ನಾಗಿತ್ತು. ನಂತರ ಗಂಗಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಎಷ್ಟು ಚೆನ್ನಾಗಿದೆ ಅಂದರೆ ಖಂಡಿತವಾಗ್ಲೂ ಎಲ್ಲರೂ ಒಂದ್ಸಲಿ ಭೇಟಿ ಕೊಡಿ. ನೋಡ್ತಾ ಇದ್ರೆ ನಿಜವಾಗ್ಲೂ ನಮ್ಗೆ ಇನ್ನೊಂದು ಎರಡು ಕಣ್ಣಿದ್ರೆ ನೋಡೋದಕ್ಕೆ ಚೆನ್ನಾಗಿರೋದು ಅಂತ ಅನ್ಸುತ್ತೆ. ಅಷ್ಟು ಒಂದು ತುಂಬ ಸುಂದರವಾಗಿ ಇರುವಂಥ ಒಂದು ದೇವರು ಅಂತ ಹೇಳ್ಬೋದು. ನಂತರ ದಕ್ಷಿಣ, ಅದ್ರ ಮುಂದೆಗಡೆನೆ ಇರುವಂಥ ದಕ್ಷಿಣಮೂರ್ತಿ ನಂದಿ ಹೋಗಿ ಹೋಗಿದ್ವಿ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅದರಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕರ್ಕೊಂಡು ಹೋದ್ರಂತೂ ಸಖತ್ತಾಗಿರುತ್ತೆ. ನನ್ನ ಮಕ್ಕಳು ಚಿಕ್ಕವರಿದ್ದಾಗಂತೂ ಆಮೆ, ಫಿಶು ಇದನ್ನೇ ನೋಡ್ಕೊಂಡು ನಿಂತ್ಕೊಂಡ್ಬಿಡೋರು, ಬರ್ತಾನೆ ಇರಲಿಲ್ಲ ಅವರು. ಇಲ್ಲಿ ಚೆನ್ನಾಗಿ ಅದೆಲ್ಲ ನೋಡಿಕೊಂಡು ಪ್ರಕೃತಿ ನಡುವೆ ಇರೋದ್ರಿಂದ ಏನೋ ಒಂಥರ ಸಮಾಧಾನ ಆಗುತ್ತೆ ಟೆಂಪಲ್ಗೆ ಹೋದರೆ. ಅವ್ರಿಗೆ ಇಷ್ಟಕ್ಕೆ ಸಾಕಾಯಿತು. ಬಂಡಿ ಮಕ್ಕಳಮ್ಮಂಗೆ ಹೋಗೋಣ ಅಂದ್ಕೊಂಡಿದ್ವಿ. ಆದರೆ ನಮಗೆ ಫಸ್ಟ್ ಟೈಮ್ ಅಲ್ವಾ, ಅಲ್ಲಿಂದ ಬಸ್ಸಲ್ಲೆಲ್ಲ ಬಂದು ಅಲ್ಲಿ ಯಾರನ್ನೋ ಅಡ್ರೆಸ್ ಕೇಳಿದ್ದಕ್ಕೆ ಮೂರು ಬಸ್ ಹತ್ತಿ ಮೂರು ಬಸ್ ಇಳಿಬೇಕು ಅಂತಂದರು. ಹಂಗಾಗಿ ಲೇಟ್ ಆಗುತ್ತೆ ಅಂತ ಒಂದು ಇಲ್ಲಿ ನೋಡಿದೆ. ಈ ಬ್ಯಾಗು ನನಗೆ ತುಂಬ ಇಷ್ಟ ಆಯಿತು. ಹಂಗಾಗಿ ಆ ಬ್ಯಾಗ್ ಕೂಡ ತೊಗೊಂಡೆ. ನಾನು ನಾನು ತೊಗೊಂಡಿದ್ದು ನೋಡಿ ಮೂರು ಜನ ಕೂಡ ಅದೇ ಕಲರ್ನ ತೊಗೊಂಡ್ರು. ನಮ್ಮ ಅಕ್ಕನಿಗೂ ಅದೇ ಇಷ್ಟ ಆಯಿತು. ನಾನು ಗ್ರೇ ಕಲರ್ ತೊಗೊಂಡಿದ್ದು. ಇದನ್ನು ನಮ್ಮ ಅಕ್ಕ ತೊಗೋತೀನಿ ಅಂತ ಅಂದ್ಬಿಟ್ಟು ಗ್ರೀನ್ ತೊಗೊಂಡು, ಆಮೇಲೆ ಯಾಕೋ ಇಲ್ಲ ನಿನ್ನ ಈ ಕಲರೇ ಬೇಕು ಅಂತ ಅಂದ್ಬಿಟ್ಟು ತೊಗೊಂಡ್ಲು. ಆದರೆ ಅವಳಿಗೆ ಸಿ ಆಮೇಲೆ ಬೇಡ ಅಂತ ಅಂದ್ಬಿಟ್ಟು ವಾಪಸ್ ಮಾಡಿದ್ಮೇಲೆ ಮತ್ತೆ ಹುಡುಕ್ಬಿಟ್ಟು ಕೊಟ್ಟರು. ಆಮೇಲೆ ನಾಳೆ ಅವಳು ಬರೀ ಸೀರೆ ಹಾಕೋದು ಹಳ್ಳಿಲಿರೋದ್ರಿಂದ, ಹಂಗಾಗಿ ಇವಾಗ ನನ್ನ ಇಲ್ಲಿ ಬೆಂಗಳೂರು ಬಂದಾಗ ನನ್ನ ಡ್ರೆಸ್ನ ಹಾಕ್ತಾಳೆ. ಹಂಗಾಗಿ ನಾಳೆ ಎಲ್ಲೋ ಹೋಗ್ಬೇಕು ಅಂತ ಅಂದ್ಬಿಟ್ಟು ತೊಗೊಂಡ್ಲು ಒಂದು ಟಾಪ್ನ. ಬಂದು ನೋಡಿದ್ರೆ ನಾನು ಅನ್ನಕ್ಕಿಟ್ಟಿದ್ದೆ. ಅನ್ನಕ್ಕಿಟ್ಬಿಟ್ಟು ಈಚೆಗಡೆ ಕೂತಿದ್ದೆ. ನೋಡಿದ್ರೆ ಈ ಥರ ಆಗೋಗಿದೆ. ಗ್ಯಾಸು ನಾನು ಎರಡು ದಿನದಿಂದ ಸ್ಮೆಲ್ ಬರ್ತಾಯಿತ್ತು. ಆದರೆ ಅವ್ರಿಗೆ ಬುಕ್ ಗ್ಯಾಸ್ ಬುಕ್ ಮಾಡಿದ್ನಲ್ವ, ಸಿಲಿಂಡ್ರ್ ಬುಕ್ ಮಾಡಿದ್ದೆ, ಅವ್ರು ಬಂದಾಗ ಹೇಳೋಣ ಅಂತ ಸುಮ್ಮನಾಗಿದ್ದೀನಿ. ನೋಡಿದ್ರೆ ಒಳಗಡೆ ಈ ಒಂದು ಸ್ಟವ್ಗೆ ಮತ್ತು ಈ ಒಂದು ಇದಕ್ಕೆ ಸಿಲಿಂಡ್ರಿಗೆ ಇದಿರುತ್ತಲ್ವ, ಕಲೆಕ್ಷನ್ ಕನೆಕ್ಷನ್ ಇರುತ್ತಲ್ವ, ಅದರಲ್ಲಿ ಕಟ್ಟಾಗ್ಬಿಟ್ಟಿದೆ. ನಿಜವಾಗ್ಲೂ ಬೆಂಕಿ ಹತ್ಕೊಂಡು ಉರಿತಾ ಇದೆ. ತುಂಬಾ ಭಯ ಆಗೋಯ್ತು. ಇನ್ನು ಲೈಫಲ್ಲಿ ಯಾವ ಥರ ಭಯ ಆಯಿತು ಅಂದರೆ, ಫಸ್ಟು ನಾನು ಸಿಲಿಂಡ್ರ್ ಹತ್ರ ಕೆಳಗಡೆ ಆಫ್ ಮಾಡಿಬಿಟ್ಟು ಮಕ್ಕಳನ್ನ ಕರ್ಕೊಂಡು ಈಚೆ ಹೋದೆ. ತುಂಬಾ ಮಳೆ ಬರ್ತಾಯಿತ್ತು. ಮನೆಯವರು ಅಷ್ಟರಲ್ಲಿ ಬಂದು ನಮ್ಮ ಅದೃಷ್ಟ ಚೆನ್ನಾಗಿದೆ, ದೇವ್ರು ನಮ್ಮ ಭಾಗದಲ್ಲಿ ಇದ್ದಾನೆ ಅಂತ ಹೇಳಿದ್ರು. ಇನ್ನು ಯಾವತ್ತೂ ಈ ಥರ ಕೇರ್ಲೆಸ್ನ ಮಾಡಬಾರ್ದು. ನೀವು ಏನಾದರೂ ಸ್ಮೆಲ್ ಬರ್ತಿದ್ರೆ ದಯವಿಟ್ಟು ಅವ್ರಿಗೆ ಕಂಪ್ಲೇಂಟ್ ಮಾಡಿ. ನಾನು ಅವ್ರಿಗೆ ಬಂದಮೇಲೆ ಹೇಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ ತಕ್ಷಣಕ್ಕೆ ಈ ಥರ ಸ್ಟವ್ನೆಲ್ಲ ಎತ್ತಿಟ್ಟು ಎಲ್ಲ ಅದು ಸ್ಟವ್ನ ತಗೊಂಡು ಹತ್ತು ವರ್ಷ ಆಗಿದೆ. ಹತ್ತು ವರ್ಷದಲ್ಲಿ ಈ ಥರ ಮುರಿದೋಗುತ್ತೆ ಅಂತ ಒಂದ್ಸಲನೂ ರಿಪೇರಿ ಆ ಥರ ಏನೂ ಬಂದಿಲ್ಲ. ಇದು ತುಂಬಾ ಚೆನ್ನಾಗಿ ನಮಗೆ ಪ್ರೆಸ್ಟೀಜಿಂದ ಚಿಮ್ನಿ ಮತ್ತು ಇದು ಎರಡು ಒಟ್ಟಿಗೆ ತೊಗೊಂಡಿದ್ದು. ಇಷ್ಟು ಚೆನ್ನಾಗಿ ಬಾಳಿಕೆ ಬಂದಿದೆ, ಏನೂ ಪ್ರಾಬ್ಲಮ್ ಬಂದಿಲ್ಲ. ಆದರೆ ಫಸ್ಟ್ ಟೈಮು ಈ ಥರ ಇದೇ ಲಿಡ್ಡೇ ಮುರಿದೋಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಜೊತೆಗೆ ಬೆಂಕಿ ಕೂಡ ಹತ್ಕೊಂಡಿತ್ತು. ಮನೆಯವ್ರು ಬಂದು ಹೇಳಿದ್ರು, ಇಲ್ಲ ದೇವ್ರು ನಮ್ಮ ಭಾಗದಲ್ಲಿದ್ದಾನೆ, ಏನೋ ಒಂದು ಚಿಕ್ಕದ್ರಲ್ಲೇ ಗೊತ್ತಾಗಿದೆ ಅಂತ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಿಮ್ಗೇನಾದರೂ ಈ ಥರ ಸ್ಮೆಲ್ಲು ಏನಾದರೂ ಬರ್ತಿದ್ರೆ ಖಂಡಿತವಾಗ್ಲೂ ಕಂಪ್ಲೇಂಟ್ ಮಾಡಿ, ಯಾವುದೇ ರೀತಿ ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. Thank you for watching. Thank you.